ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು 2026 ನೂತನ ಆಂಗ್ಲ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ ಕೆಲವೇ ದಿನಗಳಲ್ಲಿ. ಈ ಹೊಸ ವರ್ಷದಲ್ಲಿ ತುಂಬ ಜನ ತಮಗೆ ಅರ್ಧಪೂರ್ಣವಾಗಿ ನಿಲ್ಲಿಸಿರುವಂತಹ ಪ್ರಯತ್ನಗಳಾಗಿರ್ಬೋದು, ಕನಸುಗಳನ್ನು ನನಸಾಗಿಸಿಕೊಳ್ಳೋದಕ್ಕೆ ಅವರು ಮಾಡಿಕೊಂಡಿರುವಂಥ ಕೆಲವೊಂದು ಪ್ರಾಜೆಕ್ಟ್ಸ್ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳು ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಗೆ ಈ 2026 ಏನಾದರೂ ಅದೃಷ್ಟ ಕೂಡಿ ಬರುತ್ತಾ ಅಂತ ತುಂಬ ಜನ ಕಾಯ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈ ಹೊಸ ವರ್ಷದಲ್ಲಿ ಈಡೇರಲಿ ಅಂತ ಹೇಳ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ 2026ನೇ ಇಸ್ವಿ ಜನವರಿ ಮಾಸ, ಪ್ರಥಮ ಮಾಸವಾಗಿರುವಂತಹ ಜನವರಿ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳಿದೆ, ಯಾವ ಗ್ರಹಗಳು ಅನುಕೂಲತೆ ನೀಡ್ತಾ ಇದೆ, ಈ ಮಾಸದಲ್ಲಿ ಒಂದು ಅದೃಷ್ಟ ರಾಶಿ ಅಂತ ಹೇಳೋದಕ್ಕೆ ಯಾವುದೇ ಸಂದೇಹವಿಲ್ಲ. ಅಂತಹ ರಾಶಿ ಈ ಕುಂಭರಾಶಿಯವರದು. ಈ ಮಾಸದಲ್ಲಿ ಮೊದಲನೇ 15 ದಿನಗಳು ಮಾತ್ರ ಒಂದು ರೀತಿ ಅದ್ಭುತ ರೀತಿಯಲ್ಲಿ ಅದೃಷ್ಟ ಬಾಗಿಲಿಗೆ ಬಂದಿದೆ. ಅಂದರೆ ನಿಮ್ಮನ್ನು ಹುಡುಕೊಂಡು ಬಂದಿರುವಂತಹ ಒಂದು ಅದೃಷ್ಟ ಅಂತಲೇ ಹೇಳಬಹುದು ಈ ಕುಂಭರಾಶಿಯವರಿಗೆ ಈ ಮಾಸದಲ್ಲಿ. ಏನಕ್ಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಜನವರಿ ಮಾಸದಲ್ಲಿ 15ರ ನಂತರ ಪಂಚಗ್ರಹ ಕೂಟ ಅನ್ನೋದು, ಅಂದರೆ ಆಲ್ಮೋಸ್ಟ್ 4ರಿಂದ 5 ಗ್ರಹಗಳು, ಅಂದರೆ ದೀರ್ಘ ಸಂಚಾರ ಗ್ರಹಗಳು ಆಲ್ರೆಡಿ ಕುಂಭರಾಶಿಯವರಿಗೆ ಪಂಚಮದಲ್ಲಿ ಗುರು ಇರೋದ್ರಿಂದ ಗುರುಬಲ ಇದೆ. ಮುಖ್ಯವಾಗಿ ಜನ್ಮ ಲಗ್ನದಲ್ಲಿ ರಾಹು ಇದ್ದಾರೆ, ಇನ್ನು ಸಾಡೆ ಸಾತಿನ ಕೊನೆಯ ಹಂತದಲ್ಲಿ ಇದ್ದಾರೆ. ಎಷ್ಟೋ ತಿಂಗಳುಗಳ ನಂತರ, ಎಷ್ಟೋ ಮಾಸಗಳ ನಂತರ, ದಿನಗಳ ನಂತರ ಕುಂಭರಾಶಿಯವರಿಗೆ ಒಂದು ರೀತಿ ಅದೃಷ್ಟ ತರ್ತಾ ಇರುವಂತಹ ಮಾಸ ಏನಪ್ಪ ಅಂದರೆ ಅದು ಜನವರಿ ಮಾಸ. ಯಾಕಂದರೆ ನಾವು ಈ ದ್ವಾದಶ ರಾಶಿಗಳಲ್ಲಿ, ದ್ವಾದಶ ಸ್ಥಾನಗಳಲ್ಲಿ ಏಕಾದಶ ಲಾಭಸ್ಥಾನಕ್ಕೆ ವಿಶೇಷವಾಗಿರುವಂತಹ ಒಂದು ಅದ್ಭುತವಾಗಿರುವಂತಹ ಲಾಭಗಳನ್ನು, ಅದೃಷ್ಟವನ್ನು ನೀಡುವಂತಹ ಸ್ಥಾನ. ಅಂತಹ ರಾಶಿಗೆ 4 ಪ್ರಧಾನ ಗ್ರಹಗಳು ಏಕಾದಶ ಸ್ಥಾನಕ್ಕೆ ಬರ್ತಾ ಇದೆ. ಎಷ್ಟು ಅದೃಷ್ಟ ಅಂತ ಅಷ್ಟು ಅದೃಷ್ಟಕಾರಕವಾಗಿ ಮೊದಲನೇ 15 ದಿನಗಳ ಕಾಲ ಕುಂಭರಾಶಿಯವರಿಗೆ ಅಂದರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂತಹ ರೀತಿಯಲ್ಲಿ ಈ ಸಮಯದಲ್ಲಿ ಅದ್ಭುತವಾಗಿರುತ್ತೆ. ತುಂಬ ದಿನಗಳ ಮೇಲೆ ಒಂದು ರೀತಿ ಆನಂದಮಯವಾಗಿರುವಂತಹ, ಸಂತೋಷಕರವಾಗಿರುವಂತಹ ಕಾಲವನ್ನು, ಅವಕಾಶಗಳನ್ನು ಪಡೆಯುವಂತಹ ಮಾಸ ಜನವರದಲ್ಲಿ ಮೊದಲನೇ 15 ದಿನಗಳೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಸ್ವಾಭಾವಿಕವಾಗಿ ಶುಕ್ರಗ್ರಹ 11ನೇ ಸ್ಥಾನಕ್ಕೆ, ಅದರಲ್ಲಿಯೂ ಕೂಡ ಗ್ರಹಗಳಿಗೆ ರಾಜ ಅಂತ ಕರೆಯಬೇಕಾಗಿರುವಂತಹ ಸೂರ್ಯನು ರವಿಯು 11ನೇ ಸ್ಥಾನಕ್ಕೆ ಬರುವುದರಿಂದ ಯಾವುದೇ ಗ್ರಹ ದೋಷ ಈ ಮಾಸದಲ್ಲಿ ನಿಮಗೆ ಇರುವುದಿಲ್ಲ. ಸೂರ್ಯ ಅವರ ಜೊತೆಗೆ ಕುಜ, ಬುಧ, ಶುಕ್ರ ಈ ರೀತಿ ನಾಲ್ಕು ಪ್ರಧಾನ ಗ್ರಹಗಳು ಏಕಾದಶ ಭಾವದಲ್ಲಿ ಲಾಭಸ್ಥಾನದಲ್ಲಿ ನಿಮಗೆ ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗಿರುತ್ತೆ. ಮೊದಲನೇ 15 ದಿನಗಳು ಜನವರಿ ಮಾಸದಲ್ಲಿ ಲಾಭಸ್ಥಾನಕ್ಕೆ ಬಂದಿರುವಂತಹ ರವಿಯು ಒಳ್ಳೆಯ, ಅಂದರೆ ನಿಮಗೆ ಇಷ್ಟವಾಗಿರುವಂತಹ ಕೆಲಸಗಳನ್ನು ಇಷ್ಟೂ ದಿನಗಳ ಕಾಲ ಕುಂಭರಾಶಿಯವರು ಅಂದ್ರೇ ಎಲ್ಲರನ್ನ ಸಂತೃಪ್ತಿ ಮಾಡುವವರು, ಎಲ್ಲರ ಆಯ್ಕೆಗಳಿಗೆ ತಕ್ಕಂತೆ ತಮ್ಮ ಅಗತ್ಯಗಳನ್ನು ಕೂಡ ಮರೆತು ಬೇರೆಯವರಿಗೋಸ್ಕರ ತ್ಯಾಗ ಪುರುಷರು ಅಂತ ಹೇಳಿದ್ರೆ ತಪ್ಪೇನಿಲ್ಲ ಕುಂಭರಾಶಿಯವರನ್ನು. ಆದರೆ ಅಂತಹ ವ್ಯಕ್ತಿಗಳಿಗೆ ಈ 15 ದಿನಗಳ ಕಾಲ ತಮ್ಮ ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯಗಳನ್ನು, ತಾವು ಮಾಡಬೇಕು ಅಂದ್ಕೊಂಡಿರುವಂತಹ ವಿಷಯಗಳನ್ನು, ಪ್ರಯತ್ನಗಳನ್ನು ಮಾಡಿ ಅದರಿಂದ ಸಕ್ಸಸ್ನ ಕಾಣುವಂತಹ, ಕನಸುಗಳನ್ನು ನನಸಾಗಿ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂತಹ ಈ ದಶೆ ಏನಿದೆಯೋ ಇದು ತಮಗೆ ಇಷ್ಟಪಟ್ಟಿರುವಂತಹ ಕೆಲಸಗಳನ್ನು ಅಥವಾ ಯಾವುದಾದ್ರೂ ಇಷ್ಟಪಟ್ಟಿರುವಂತಹ ಒಂದು ಡೆಸ್ಟಿನೇಷನ್ಗೆ ಹೋಗಿ ಬರುವಂತಹ ಅವಕಾಶಗಳನ್ನು ಧೈರ್ಯವಾಗಿ ಮಾಡುವಂಥದ್ದು. ಇಷ್ಟು ದಿನಗಳ ಕಾಲ ಅಯ್ಯೋ ನಾನು ಈ ರೀತಿ ಮಾಡಿದ್ರೆ ಅವರೇನಾದರೂ ಅಂತಾರೇನೋ, ಇವರೇನಾದರೂ ಅಂತಾರೇನೋ, ಈ ರೀತಿ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಅವ್ರಿಗೆ ನಾನು ಯಾವ ರೀತಿ ಕಮಿಟ್ಮೆಂಟ್ ಇತ್ಯಾದಿ ವಿಷಯಗಳನ್ನೆಲ್ಲವೂ ಕೂಡ ಸ್ವಲ್ಪ ಸೈಡ್ಗೆ ಇಟ್ಟು ನಿಮಗೆ ಇಷ್ಟವಾಗಿರುವಂತಹ ಕೆಲಸಗಳನ್ನು ಧೈರ್ಯವಾಗಿ ಮುಂದುವರಿಸೋದಕ್ಕೆ ಅದ್ಭುತವಾಗಿರುವಂತಹ ಸಮಯ ಈ 15 ದಿನಗಳ ಕಾಲ ಅಂತ ಹೇಳ್ಬೋದು. ಒಂದು ರೀತಿ ಆಕಸ್ಮಿಕವಾಗಿ ನಿಮಗೆ ಸಿಕ್ಕಿರುವಂತಹ ಅದೃಷ್ಟ ಈ 15 ದಿನಗಳು ಅಂತ ಹೇಳಿದ್ರೆ ಯಾವುದೇ ರೀತಿ ಸಂದೇಹವಿಲ್ಲ. ಗೋಚಾರ ಫಲಗಳಿಂದ, ಗೋಚಾರ ಫಲಗಳು ಅಂತ ಹೇಳ್ತಾ ಇದ್ದೀನಿ. ಯಾಕೆ? ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಈಗಿರುವಂತಹ ದಶೆ, ಅಂತರ್ದಶೆ ಅಥವಾ ಕೆಲವೊಂದು ದೋಷಗಳು, ಕೆಲವೊಂದು ಪರಿಹಾರಗಳು ಮಾಡ್ಕೊಳ್ತಾ ಇದ್ದರೆ ಅದರ ಅನುಕೂಲವಾಗಿ ನಿಮಗೆ ಬರಬೇಕಾಗಿರುವಂತಹ ಯೋಗ ಬರದೇ ಇರಬಹುದು. ಅಂದರೆ ಗೋಚಾರದಿಂದ ನೋಡುವಾಗ ಏಕಾದಶದಲ್ಲಿ ಬಂದಿರುವಂತಹ ನಾಲ್ಕು ಪ್ರಧಾನ ಗ್ರಹಗಳು ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗಿರುತ್ತದೆ. ನಿಮ್ಮ ಮನೆಗಳಲ್ಲಿ ನಿಮಗೆ ಅದ್ಭುತ ರೀತಿ ನೀವು ಮಾಡುವಂತಹ ಪ್ರಯತ್ನಗಳಿಗೆ ಅದ್ಭುತ ರೀತಿಯಲ್ಲಿ ಸಪೋರ್ಟ್ ಸಿಗುತ್ತೆ. ಅವರ ಬೆಂಬಲ ಅನ್ನೋದು ನಿಮಗೆ ಮಾನಸಿಕವಾಗಿ ಒಂದು ಕೆಲಸ ಪೂರ್ತಿ ಮಾಡೋದಕ್ಕೆ ಅಥವಾ ಹಿಂದೆ ಪೂರ್ತಿ ಮಾಡದೇ ಇರುವಂತಹ ಕೆಲಸಗಳನ್ನು ಈಗ ಕೈ ಹಿಡಿದು ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕುಟುಂಬಸ್ಥರ ಸಪೋರ್ಟ್ ಅನ್ನೋದು ಇರುತ್ತೆ. ಧೈರ್ಯ ಯಾರಿಗೆ ಕೊಡ್ತಾ ಇದ್ದಾರೆ? 11ನೇ ಸ್ಥಾನಕ್ಕೆ ಬಂದಿರುವಂತಹ ಕುಜ ಮಹಾಶಯರು ನಿಮಗೆ ಬೇಕಾಗಿರುವಂತಹ ಧೈರ್ಯವನ್ನು ಕೊಡ್ತಾ ಇದ್ದಾರೆ. ಮತ್ತು ಆ ಕೆಲಸಗಳನ್ನು, ಪ್ರಯತ್ನಗಳನ್ನು ಪೂರ್ತಿ ಮಾಡಲು ಬುದ್ಧಿಜ್ಞಾನ ಬರಬೇಕಲ್ವ, ಅದನ್ನು ಯಾರು ನೀಡ್ತಾ ಇದ್ದಾರೆ? ಅಲ್ಲಿ ಪಂಚಮದಲ್ಲಿರುವಂತಹ ಬುಧ ಗುರು ಮಹಾಶಯ ನಿಮಗೆ ಆ ಬುದ್ಧಿಶಕ್ತಿಯನ್ನು ನೀಡ್ತಾ ಇದ್ದಾರೆ. ಸೊ ಇಲ್ಲಿ ಅವಕಾಶಗಳನ್ನು ಧೈರ್ಯವನ್ನು, ಸಪೋರ್ಟನ್ನು ಎಲ್ಲವನ್ನೂ ಕೂಡ ಈಗ ಏಕಾದಶದಲ್ಲಿ ಅಥವಾ ಪಂಚಮದಲ್ಲಿರುವಂತಹ ಶುಭಗ್ರಹಗಳು ನಿಮಗೆ ಈ ಸಂದರ್ಭದಲ್ಲಿ ಯೋಗಕಾರಕವಾಗಿರುತ್ತೆ. ಒಂದು ಅದ್ಭುತವಾಗಿರುವಂತಹ ಜೀವನವನ್ನು ಕಾಣಲು ಇದೊಂದು ರೀತಿ ಅನುಕೂಲವಾಗಿರುವಂತಹ ಸಮಯ ಅಂತ ಹೇಳ್ತಾ ಇದ್ದೀನಿ. ಏನು ಈ ರೀತಿ ಉತ್ಪ್ರೇಕ್ಷಕವಾಗಿ ಹೇಳ್ತಾ ಇದ್ದಾರೆ, ಈ ರೀತಿ ನಡೆಯುತ್ತಾ? ಖಂಡಿತವಾಗಿಯೂ ಈಗ ನಡೀತಾ ಇರುವಂತಹ ಗೋಚಾರ ಗ್ರಹಗಳ ಏಕಾದಶ ಸಂಚಾರದಿಂದ ನಿಮಗೆ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮ ಆದಾಯವು ಹೆಚ್ಚಳವಾಗುವುದು, ನಿಮ್ಮ ಒಳ್ಳೆ ಹೆಸರಂತ ಪ್ರಮೋಷನ್ ಸಿಗುವುದು, ಅಥವಾ ಉತ್ತಮ ಜವಾಬ್ದಾರಿಗಳನ್ನು ನಿಮ್ಮ ಮೇಲಿರುವಂತಹ ನಂಬಿಕೆಯಿಂದ, ನಿಮ್ಮಲ್ಲಿರುವಂತಹ ಡೆಡಿಕೇಶನಿಂದ ನಿಮಗೆ ಸಿಗಬೇಕಾಗಿರುವಂತಹ ಸಪೋರ್ಟ್ ಆಗಿರಬಹುದು ಈ ಸಂದರ್ಭದಲ್ಲಿ. ಸೊ ಇದೊಂದು ರೀತಿ ಆಕಸ್ಮಿಕವಾಗಿ ಸಿಕ್ಕಿರುವಂತಹ ಸೌಭಾಗ್ಯ ಅಂತ ಉತ್ಪ್ರೇಕ್ಷೆ ಮಾಡಿದ್ರೂ ತಪ್ಪೇನಿಲ್ಲ. ಆ ತಪ್ಪನ್ನು ನಾನು ಆ ರೀತಿ ಉತ್ಪ್ರೇಕ್ಷ ಅನ್ನುವಂತಹ ವಿಷಯವನ್ನು ನಾನು ಸಮರ್ಥನೆ ಮಾಡ್ಕೊಳ್ತೇನೆ. ಯಾಕಂದರೆ ಏಕಾದಶದಲ್ಲಿರುವಂತಹ ಗ್ರಹಗಳ ಪರಿಣಾಮ ಈ ರೀತಿ ಇರುತ್ತೆ. ಏನಕ್ಕೆ ಈ ರೀತಿ ಇರುತ್ತೆ ಅಂದರೆ, ತುಂಬ ದಿನಗಳ ನಂತರ ಇವರಿಗೆ ಪ್ರಧಾನವಾಗಿ ಕುಂಭರಾಶಿಗೆ ಏಕಾದಶ ಸ್ಥಾನ ಅಂದರೆ ಇದು ದ್ವಾದಶ ರಾಶಿಗಳಲ್ಲಿ ಧನಸ್ಸು ರಾಶಿಗೆ ಸೇರುತ್ತೆ. ಧನಸ್ಸು ರಾಶಿ ಅಂದರೆ ಕುಂಭರಾಶಿಯಿಂದ ನಾವು ನೋಡುವುದಾದರೆ ಸಹಜವಾಗಿ ಇದು ಭಾಗ್ಯಸ್ಥಾನ, 9ನೇ ಸ್ಥಾನ ಆಗಿರೋದ್ರಿಂದ ಇದನ್ನು ಭಾಗ್ಯಸ್ಥಾನ, ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ. ಮುಖ್ಯವಾಗಿ ಭಾಗ್ಯವನ್ನು, ಅದೃಷ್ಟವನ್ನು ಕೊಡುವಂತಹ ಸ್ಥಾನವಂತನೂ ಹೇಳ್ತೀವಿ. ಈ ಭಾಗ್ಯಸ್ಥಾನ ಆಗಿರೋದ್ರಿಂದ ಈ ಭಾಗ್ಯಸ್ಥಾನಕ್ಕೆ 4 ಪ್ರಧಾನ ಗ್ರಹಗಳು ಬರುವಂತಹ ಕಾರಣದಿಂದ ಅದೃಷ್ಟ ಅದು ನೀವು ಮಾಡಿಕೊಂಡಿರುವಂತಹ ಪುಣ್ಯ ಆಗಿರ್ಬೋದು, ಅದು ನಿಮ್ಮ ಪೂರ್ವ ಜನ್ಮದ ಪುಣ್ಯ ಫಲವೂ ಆಗಿರಬಹುದು, ಅಥವಾ ನಿಮ್ಮ ತಾಯಿ ತಂದೆಯರು ಮಾಡಿರುವಂತಹ ಪುಣ್ಯ ಫಲವೂ ಆಗಿರಬಹುದು. ಇದು ಒಂದು ರೀತಿ ಅದ್ಭುತವಾಗಿರುವಂತಹ ಅನುಕೂಲವಾಗಿರುವಂತಹ ಸಮಯ ಅಂತಾನೂ ಹೇಳಬಹುದು. ಮುಖ್ಯವಾಗಿ ಈ ಪುಣ್ಯ ಫಲ, ಈ ದೈವರ ಅನುಗ್ರಹ, ನಿಮ್ಮ ಹಿರಿಯರ ಆಶೀರ್ವಾದ ಸಿಕ್ಕಿರುವಂತಹ ಈ ಸಂದರ್ಭದಲ್ಲಿ ಅದರಲ್ಲಿಯೂ ಪ್ರಧಾನವಾಗಿ ಮಹಾರಾಜ ಪೋಷಕ ಪಾತ್ರೆ ಆಗಿರುವಂತಹ ರವಿಯು 11ನೇ ಸ್ಥಾನಕ್ಕೆ ಬರುವುದರಿಂದ ಈ ಗ್ರಹದೋಷಗಳನ್ನೋದು ಬಗೆಹರಿಯುತ್ತೆ. ಎಲ್ಲ ಕಡೆಯಿಂದ ನಿಮಗೆ ಸಪೋರ್ಟ್ ಅನ್ನೋದು ಸಿಗ್ತಾ ಇರುತ್ತೆ. ನೀವು ವೃತ್ತಿ ಉದ್ಯೋಗಗಳು ಮಾಡುವಂತಹ ಪ್ರದೇಶಗಳಲ್ಲಾಗಿರಬಹುದು, ನಿಮ್ಮ ಕುಟುಂಬದಲ್ಲಾಗಿರಬಹುದು, ನಿಮ್ಮ ಬಂಧು ಮಿತ್ರಗಳಲ್ಲಾಗಿರಬಹುದು, ನೀವು ಮಾಡುವಂತಹ ಪ್ರಯತ್ನಗಳಿಗೆ ತುಂಬ 100% ಸಪೋರ್ಟ್ ಅನ್ನೋದು ಸಿಗ್ತಾ ಇರುತ್ತೆ. ಇನ್ ಕೇಸ್ ಏನಾದರೂ ಗೌರ್ಮೆಂಟ್ ಅಫೀಷಿಯಲ್ಸಿಂದ ನಿಮ್ಗೆ ಏನಾದರೂ ಸಹಕಾರ ಬೇಕು, ಗೌರ್ಮೆಂಟ್ ಅಫೀಷಿಯಲ್ಸಿಂದ ನಿಮಗೆ ಕೆಲವೊಂದು ವಿಷಯಗಳ ಮುಖಾಂತರ ಅನುಕೂಲವಾಗಬೇಕು, ಅವರ ಮುಖಾಂತರ ಕೆಲವೊಂದು ವಿಷಯಗಳು ನಿಮಗೆ ಈ ಸಂದರ್ಭದಲ್ಲಿ ಕೆಲಸಗಳನ್ನು ಪೂರ್ತಿ ಮಾಡಬೇಕು, ನಿಮಗೇನಾದರೂ ಪೆಂಡಿಂಗ್ ಬಿಲ್ಸು, ಕಾಂಟ್ರಾಕ್ಟರ್ಸು ಇತ್ಯಾದಿ ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುವುದಕ್ಕೆ ಅದರ ಜೊತೆಗೆ ಆನಂದವೂ ಕೂಡ ಕೂಡಿ ಬರುತ್ತೆ.
ಆದ್ದರಿಂದ ಧನ, ಕನಕ, ಸಂತೋಷ, ಆರ್ಥಿಕ ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ರವಿಯು ನಿಮಗೆ ಈ ರೀತಿ ಯೋಗಕಾರಕವಾಗಿರ್ತಾನೆ. ಇನ್ನು ದಶಮಾಧಿಪತಿ ವೃತ್ತಿ ಉದ್ಯೋಗ ಸ್ಥಾನಗಳಿಗೆ ಅಧಿಪತಿಯಾಗಿರುವಂತಹ ಕುಜ, ಮಂಗಳ, ಕೆಂಪು ಗ್ರಹ ಏನು ಹೇಳ್ತೀವೋ ಇವರು ಕೂಡ ಏಕಾದಶ ಭಾವಕ್ಕೆ ಬರುವಂತಹ ಕಾರಣದಿಂದ ನಿಮ್ಮ ವೃತ್ತಿಯಲ್ಲಿ ಅದ್ಭುತವಾಗಿರುವಂತಹ ಅಭಿವೃದ್ಧಿ, ಪ್ರಮೋಷನ್ ಸಿಗುವಂಥದ್ದು, ಇಂಕ್ರಿಮೆಂಟ್ ಪಡೆಯುವಂಥದ್ದು, ನಿಮ್ಮ ಹೆಸರಿಗೆ ಒಳ್ಳೆಯ, ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಒಳ್ಳೆಯ ಹೆಸರು, ಗೌರವ, ಖ್ಯಾತಿ ಬರುವಂಥದ್ದು, ನೀವು ಮಾಡುವಂತಹ ಕೆಲಸಗಳಲ್ಲಿ ನಿಮ್ಮ ಸಹೋದರರ, ನಿಮ್ಮ ಕೊಲೀಗ್ಸ್, ನಿಮ್ಮ ಸಹಚರಿ ಉದ್ಯೋಗಿಗಳ, ಸಹೋದ್ಯೋಗಿಗಳ ಸಹಕಾರ ಅನ್ನೋದು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಏನಾದರೂ ನೀವು ನೂತನವಾಗಿ ಹೊಸದಾಗಿ ಉದ್ಯೋಗ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳಲ್ಲಿ ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಅದೇ ರೀತಿ ಕುಜ 11th place ಅಂದರೆ ಭೂಮಿಕಾರಕ ಅಂತ ಹೇಳ್ತೀವಿ. ಅಂದರೆ ಭೂಮಿಗೆ ಸಂಬಂಧಪಟ್ಟಿರುವಂಥ ವ್ಯವಹಾರಗಳು, ರಿಯಲ್ ಎಸ್ಟೇಟ್ ಅವರಿಗೆ, ಕನ್ಸ್ಟ್ರಕ್ಷನ್ಸ್ ಮಾಡುವಂತಹ ವ್ಯಕ್ತಿಗಳಿಗೆ ಎಲ್ಲ ರೀತಿಯಲ್ಲಿ ಈ ಸಮಯದಲ್ಲಿ ಅದ್ಭುತವಾಗಿರುತ್ತೆ. ಭೂಮಿಯಿಂದ ಲಾಭ ಅಂದರೆ ನೀವು ಹಳೆ ಇನ್ವೆಸ್ಟ್ಮೆಂಟ್ ಏನಾದರೂ ಇದ್ದರೆ ಆ ಆಸ್ತಿಗಳಿಗೆ, ಆ ಪ್ರಾಪರ್ಟೀಸ್ಗೆ ಈಗ ಒಳ್ಳೆಯ ರೀತಿಯಲ್ಲಿ ಬೇಡಿಕೆ, ಒಳ್ಳೆಯ ರೀತಿಯಲ್ಲಿ ಡಿಮ್ಯಾಂಡ್ ಅನ್ನೋದು ಸಿಗೋದಕ್ಕೆ. ಇನ್ನು ಚತುರ್ಥ ಸ್ಥಾನಕ್ಕೆ ಮತ್ತು 9ನೇ ಮನೆಗೆ ಅಧಿಪತಿಯಾಗಿರುವಂತಹ ಶುಕ್ರ, ಚತುರ್ಥ ಭಾಗ್ಯಾಧಿಪತಿಯಾಗಿರುವಂತಹ ಶುಕ್ರ ನಿಮಗೆ ಇಲ್ಲಿ 11ನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ ನೋಡಿ. ರವಿ, ಕುಜ, ಶುಕ್ರ. ಶುಕ್ರ 11ನೇ ಸ್ಥಾನಕ್ಕೆ ಏನಪ್ಪ ಅಷ್ಟೊಂದು ಅಂದರೆ ಈ ಸಂದರ್ಭದಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನ ಮತ್ತು ತೀರ್ಥಕ್ಷೇತ್ರಗಳನ್ನು, ಯಾತ್ರೆಗಳನ್ನು ಮಾಡುವಂತಹ ಅವಕಾಶ, ಮುಖ್ಯವಾಗಿ ಒಂದು ಒಳ್ಳೆಯ ಹುದ್ದೆಯಲ್ಲಿರುವಂತಹ ಕೆಲವೊಂದು ಸ್ತ್ರೀಯರಿಂದ ಆರ್ಥಿಕ ಲಾಭ, ಕೆಲವೊಂದು ಸ್ತ್ರೀಯರಿಂದ ಹೆಸರಾಂತ ವ್ಯಕ್ತಿಗಳಾಗಿರುವಂತಹ ಸ್ತ್ರೀಯರು, ಅದು ನಿಮ್ಮ ಬಂಧುವರ್ಗದಲ್ಲಾಗಿರಬಹುದು, ನಿಮ್ಮ ಕುಟುಂಬದಲ್ಲಾಗಿರಬಹುದು, ಅಥವಾ ನೀವು ಕೆಲಸ ಮಾಡ್ತಾ ಇರುವಂತಹ ಉದ್ಯೋಗ ಪ್ರದೇಶಗಳಲ್ಲಾಗಿರಬಹುದು, ಅವರ ಮುಖಾಂತರ, ಅವರ ಸಹಕಾರ ಮುಖಾಂತರ, ಅವರು ಕೊಡುವಂತಹ ಸಲಹೆಗಳ ಮುಖಾಂತರ, ಅವರು ನೀಡುವಂತಹ ಮಾರ್ಗದರ್ಶನ ಮುಖಾಂತರ, ಈ ಸ್ತ್ರೀಯರ ಮುಖಾಂತರ ಈ ಶುಕ್ರನು ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ, ಅದೃಷ್ಟ ಫಲಗಳನ್ನು ನೀಡ್ತಾ ಇದ್ದಾರೆ. ಆ ಸ್ತ್ರೀ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಹೋದರಿಯಾಗಿರಬಹುದು, ನಿಮ್ಮ ತಾಯಿಯಾಗಿರಬಹುದು, ನಿಮ್ಮ ಸಹಚರಿ ಉದ್ಯೋಗಿಯಾಗಿರಬಹುದು. ಆದ್ದರಿಂದ ಸ್ತ್ರೀಯರಿಂದ ಶುಕ್ರನು ಅದೃಷ್ಟ ಸಂತೋಷವನ್ನು ನೀಡ್ತಾ ಇದ್ದಾರೆ ಈ ಮಾಸದಲ್ಲಿ 15ನೇ ತಾರೀಕುವರೆಗೂ. ಇನ್ನು ಪಂಚಮ ಸ್ಥಾನಕ್ಕೆ, 6ನೇ ಮನೆಗೆ, 5, 6 ಸ್ಥಾನಗಳಿಗೆ ಅಧಿಪತಿಯಾಗಿರುವಂತಹ ಬುಧ ಮಹಾಶಯರು ಕೂಡ ಏಕಾದಶಕ್ಕೆ ಬರುವಂತಹ ಕಾರಣದಿಂದ ನಿಮಗೆ ವಿದ್ಯಾರ್ಥಿಗಳಿಗೆ ಅದ್ಭುತ ರೀತಿಯಲ್ಲಿ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳಾಗಿರ್ಬೋದು, ಉನ್ನತ ವಿದ್ಯಾ ಅವಕಾಶಗಳಿಗೆ ಮಾಡುವಂತಹ ಪ್ರಯತ್ನಗಳಾಗಿರ್ಬೋದು, ನಿಮ್ಮಲ್ಲಿರುವಂತಹ ಬುದ್ಧಿ, ನಿಮ್ಮಲ್ಲಿರುವಂತಹ ಪ್ರತಿಭೆ, ನಿಮ್ಮಲ್ಲಿರುವಂತಹ ಸ್ಕಿಲ್ಸ್, ಟ್ಯಾಲೆಂಟ್ಗೆ ಉತ್ತಮ ರೀತಿಯಲ್ಲಿ ಒಂದು ಗುರುತಿಸುವಿಕೆ ಅನ್ನೋದು ಸಿಗುತ್ತೆ, ಒಂದು ಐಡೆಂಟಿಫಿಕೇಷನ್ ಅನ್ನೋದು ಸಿಗುತ್ತೆ. ಇವೆಲ್ಲ ಹೇಳ್ತಿದ್ರೆ ನನಗೂ ತುಂಬ ಸಂತೋಷವಾಗ್ತಾ ಇದೆ. ಯಾಕಂದರೆ ಕೆಲವೊಂದು ತಿಂಗಳುಗಳಿಂದ ಕುಂಭರಾಶಿಯವರಿಗೆ ತುಂಬ ಸಂಕಷ್ಟಗಳನ್ನು ಅನುಭವಿಸಿರುವಂತಹ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ಈ ಏಕಾದಶ ಭಾವದಲ್ಲಿ ಬಂದಿರುವಂತಹ ಈ ಗ್ರಹಗಳ ಅನುಕೂಲತೆಯಿಂದ ಕೆಲವೊಂದು ಶುಭ ದಿನಗಳನ್ನು ಕಾಣ್ತಾ ಇದ್ದಾರೆ, ಸಂತೋಷವನ್ನು ಕಾಣ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತಾ, ಮುಖ್ಯವಾಗಿ 15ನೇ ತಾರೀಕುವರೆಗೂ ಇವರಿಗೆ ಗುರುಬಲದ ಜೊತೆಗೆ ಈ ನಾಲ್ಕೂ ಗ್ರಹಗಳ ಅನುಕೂಲತೆ ಇರುತ್ತೆ. ಮತ್ತು 15ರ ನಂತರ ಯಾವ ರೀತಿ ಇರುತ್ತೆ ಅಂದರೆ, ಈ ನಾಲ್ಕೂ ಗ್ರಹಗಳು ಅನ್ನೋದು ವ್ಯಯಸ್ಥಾನಕ್ಕೆ ಹೋಗುತ್ತೆ. ವ್ಯಯಸ್ಥಾನಕ್ಕೆ ಹೋಗುವುದರಿಂದ ಕೆಲವೊಂದು ಗ್ರಹಗಳು ಸ್ವಲ್ಪ ಮಟ್ಟಿಗೆ ಈ ಸ್ಥಳಾಂತರ ಅನ್ನೋದು ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ವೃತ್ತಿ ವಿಷಯಗಳಲ್ಲಾಗಿರ್ಬೋದು, ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ಅಥವಾ ಒಂದು ಮನೆ ಬದಲಾವಣೆ ಆಗಿರ್ಬೋದು, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಅಥವಾ ಈ ಸಂದರ್ಭದಲ್ಲಿ ಶುಕ್ರ 12ನೇ ಮನೆಗೆ ಬಂದಿರುವಂತಹ ಕಾರಣದಿಂದ ನೀವು ಮಾಡುವಂತಹ ವಿದೇಶಿ ಪ್ರಯತ್ನಗಳು, ವಿದೇಶಕ್ಕೆ ಹೋಗುವಂತಹ ಅವಕಾಶಗಳಾಗಿರಬಹುದು, ಅಥವಾ ಪ್ರಧಾನ ನಗರಗಳಿಗೆ ಉದ್ಯೋಗ ವಿಷಯಗಳಲ್ಲಿ ಹೋಗುವುದಾಗಿರಬಹುದು. ಪ್ರಯಾಣಗಳು ಅನ್ನೋದು, ಪ್ರಯಾಣಗಳಿಗೆ ರವಿ ಈ ಪರ್ಟಿಕ್ಯುಲರ್ ಆಗಿ ಈ 12ನೇ ಮನೆಗೆ ಬರುವುದರಿಂದ ಮುಖ್ಯವಾಗಿ ಖರ್ಚುಗಳು ಅನ್ನೋದು ಗೋಚಾರವಾಗ್ತಾ ಇದೆ. ಅದರಲ್ಲಿಯೂ ಕೂಡ ನಿಮ್ಮ ತಂದೆಯ, ನಿಮ್ಮ ಪಿತೃ ಸಮಾನರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಬರದಂಗೆ ನೋಡ್ಕೋಬೇಕಾಗಿರುತ್ತೆ, ಅವರ ಬಗ್ಗೆ ಕಾಳಜಿ ವಹಿಸಬೇಕಾಗಿರುತ್ತೆ. ಸೊ ಒಟ್ಟಾಗಿ ಈ ಶುಕ್ರ ಎಲ್ಲ ರೀತಿಯಲ್ಲಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆ. ಬಟ್ ವ್ಯಯಸ್ಥಾನಕ್ಕೆ ಬಂದ ಮೇಲೆ ಕೆಲವೊಂದು ವಿಷಯಗಳಲ್ಲಿ ಹಣ ಖರ್ಚಿನ ಅಗತ್ಯ ಅನ್ನೋದು ಇರುತ್ತೆ. ಸೊ ಅಲ್ಲಿ ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ 15ನೇ ತಾರೀಕು ಮೇಲೆ. ಆದ್ದರಿಂದ ಯಾರಾದರೂ ವಿದೇಶದಲ್ಲಿರುವಂತಹ ವ್ಯಕ್ತಿಗಳು ಸ್ವಂತ ದೇಶಕ್ಕೆ, ಸ್ವಂತ ದೇಶದಿಂದ ವಿದೇಶಕ್ಕೆ ಹೋಗುವಂತಹ ಈ ಅಥವಾ ಇಂಟರ್ನಲ್ ಒಂದು ಪ್ರಾಜೆಕ್ಟಿಂದ ಮತ್ತೊಂದು ಪ್ರಾಜೆಕ್ಟ್ಗೆ ಅಥವಾ ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಈ ರೀತಿ ಪ್ರಮೋಷನ್ಸಿಂದ ಕೂಡಿರುವಂತಹ ಸ್ಥಾನಚಲನೆಗಳಾಗಿರಬಹುದು. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಎಲ್ಲ ಗ್ರಹಗಳು ಕೂಡ ಅನುಕೂಲವಾಗಿರುತ್ತೆ. ಆದರೆ ಈ ಸಾಡೆ ಸಾತಿನ ಕೊನೆಯ ಹಂತ ಇರುವುದರಿಂದ, ಧನ ಕುಟುಂಬ ಸ್ಥಾನದಲ್ಲಿ ಶನಿ ಪರಮಾತ್ಮ ಇರುವುದರಿಂದ ಮಾತಿನ ಬಗ್ಗೆ ಗಮನವಿರಲಿ. ಮಾತನಾಡುವಂತಹ ಸಂದರ್ಭಗಳಲ್ಲಿ ಅಥವಾ ನೀವು ಯಾರಾದರೂ ರೆಸ್ಪಾನ್ಸ್ ಕೊಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಒಂದು ನಿಮಿಷ ಯೋಚನೆ ಮಾಡಿ ಮಾತಾಡಿ. ಯಾಕಂದರೆ ಈಗ ಬರುವಂತಹ ಅವಕಾಶಗಳು ಅದ್ಭುತ ರೀತಿಯಲ್ಲಿರುವಂತಹ ಸಂದರ್ಭಗಳಲ್ಲಿ ನಿಮ್ಮಲ್ಲಿರುವಂತಹ ಕೆಲವೊಂದು ಆ ಲೇಸಿನೆಸ್ ಆಗಿರಬಹುದು, ಅಥವಾ ನಾಳೆ ನೋಡ್ತೀನಿ ಅಥವಾ ನಾಳೆ ಮಾಡ್ತೀನಿ, ಅಥವಾ ಬಂದಿರುವಂತಹ ಅವಕಾಶಗಳನ್ನು ಕೆಲವೊಂದು ವಿಷಯಗಳಿಂದ ಮುಂದಡಿಕೆ ಆಗೋದು ಇತ್ಯಾದಿ ವಿಷಯಗಳಿಂದ ಕಳ್ಕೊಳ್ಳೋಕೆ ಹೋಗಬೇಡಿ. ಈ ಮಾಸದಲ್ಲಿ ಮುಖ್ಯವಾಗಿ ನೀವು ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಈ ಮಾಸದಲ್ಲಿ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡುವುದು, ಕಾಲಭೈರವನ ಆರಾಧನೆ ಮಾಡುವುದು ಅತ್ಯಂತ ಶುಭ ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.